Hi friends, good morning, welcome back to Prakruthi Halli Vlogs. Friends ನೋಡಿ, ಕಣಗೆಲೆ ಮೊಗ್ಗು ಇದನ್ನು ನಾನು ಈ ಥರ ಕಟ್ಟಿದ್ದೆ. ಇದು ಉದ್ಲನಲ್ಲಿ ಕಟ್ಟಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿದು ಮಾಮೂಲಿ ಹೂ ಕಟ್ಟೋ ನೂಲಲ್ಲಿ ಕಟ್ಟಿದ್ದು. ಹಾಗೆ ಇದು ಕಣಗೆಲೆ ಹೂವು ಅರಳಿದ್ದು ನೋಡಿ, ಇದನ್ನು ಈ ಥರ ಕಟ್ಟಿದ್ದೀನಿ. ಇನ್ನು ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ನಾವೀಗ ಬೀಚ್ ಹತ್ರ ಬಂದಿದ್ವಿ. ಸಾರಿಗೆ ಫ್ರೆಶ್ ಮೀನು ಸಿಗತ್ತಂತ ನೋಡುವಂತ ಬಂದಿದ್ದು. ನೋಡಿ, ನಿಮಗೀಗ ಕಾಣಿಸ್ತಾ ಇದೆ ಅಲ್ವಾ, ಬಲೆಯನ್ನು ಎಳಿತಾ ಇದ್ದಾರೆ ನೋಡಿ.
ಫ್ರೆಂಡ್ಸ್, ಬಲೆ ಎಳುವುದನ್ನು ನೀವು ನೋಡಿದ್ರಲ್ವಾ, ಎಷ್ಟು ದೊಡ್ಡ ಬಲೆ ಅಲ್ವಾ? ಹಾಗೆ ಜನ ಎಷ್ಟಿದ್ರಂತ ನೀವು ನೋಡಿದ್ರಲ್ವ ಬಲೆ ಎಳಿಲಿಕ್ಕೆ. ಆದರೂ ಅಷ್ಟು ದೊಡ್ಡ ಬಲೆಗೆ ಎಷ್ಟು ಮೀನು ಸಿಕ್ಕಿದೆ ನೋಡಿ. ಇಷ್ಟೇ ಚಿಕ್ಕ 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 ಮೀನುಗಳು ಸಿಕ್ಕಿದೆ. ಮತ್ತು ತುಂಬ ಕಸ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಎಲ್ಲಿ ಕಂಡ್ರು ಬರೀ ಕಸನೇ ಇದೆ. ನಾವು ಈ ಚಿಕ್ಕ ಚಿಕ್ಕ ಮೀನನ್ನು ತಗೊಂಡಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾವೀಗ ಮನೆಗೆ ಹೋಗುವಾಗ ಚಿಕನನ್ನು ತಗೊಂಡು ಹೋಗ್ತೀವಿ.
ಫ್ರೆಂಡ್ಸ್, ಇವತ್ತು ಚಿಕನ್ ಸಾರು ಮಾಡಿದ್ರು, ಅದಕ್ಕೆ ಕೋರಿ ರೊಟ್ಟಿ ತಗೊಂಬಂದೆ ನೋಡಿ. ಕೋಳಿ ರೊಟ್ಟಿ ಮತ್ತು ಚಿಕನ್ ಸಾಂಬಾರು ಒಳ್ಳೆ ಕಾಂಬಿನೇಷನ್ ಇದು ನೋಡಿ, ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನಾಯಿ ಮರಿ. ಇದು ಬೀದಿ ನಾಯಿ ಮರಿ ಅಂತ ಅನ್ಸತ್ತೆ, ಬಟ್ ಹೇಗೆ ಗುಂಡು ಗುಂಡಾಗಿದೆ ನೋಡಿ. ನಾವು ಹತ್ರ ಬಂತದ್ದು ಓಡತ್ತೆ ಒಂದು. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಹೀಗೆ ವಾಕಿಂಗ್ ಬರುವಾಗ ಇಲ್ಲಿ ನೋಡ್ತು, ಹಾಗಾಗಿ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತು. ಒಂದು ನೋಡಿ ಆಚೆ ಸೈಡ್ ಹೋಯಿತು, ಅಲ್ಲಿ ಹೋಗಿದೆ ನೋಡಿ. ನಾವು ಬಂದದ್ದು ನೋಡಿ ಹೆದರ್ಕೊಂತದ್ದು. ಇದಕ್ಕೆ ಹೆದರಿಕೆ ಇಲ್ಲ, ಒಳ್ಳೆ ಆರಾಮ್ಸಲ್ಲಿ ನಮ್ಮನ್ನೇ ನೋಡ್ತಾ ಇತ್ತು. ಫ್ರೆಂಡ್ಸ್, ಇದನ್ನು ನಾವು ಬೀದಿ ನಾಯಿ ಮರಿ ಅಂತ ಅನ್ಕೊಂತು ಫಸ್ಟು, ಬಟ್ ಇಲ್ಲಿ ಅದ್ರ ಅಮ್ಮ ಇಲ್ಲ, ಬರೀ ಮರಿ ಮಾತ್ರ ಉಂಟು. ಯಾರೋ ಬಿಟ್ಟು ಹೋಗಿದ್ದನ್ಸತ್ತೆ. ಯಾರೂ ಸಹ ಈ ಥರ ಯಾವುದೇ ಮರಿಗಳನ್ನು ರೋಡಲ್ಲಿ ಅಥವಾ ಈ ಹಾಡಿಗಳಲ್ಲಿ ಬಿಟ್ಟು ಹೋಗಬೇಡಿ. ಪಾಪ ಅವಕ್ಕೆ ಊಟ ಏನೂ ಸಿಗುವುದಿಲ್ಲ. ಈ ಹಾಡಿ ಹತ್ರ ಎಲ್ಲ ಬಿಟ್ಟರೆ ಬೇರೆ ಪ್ರಾಣಿಗಳೆಲ್ಲ ಕಚ್ಬೋದು. ಹಾಗೆ ಇದ್ರ ಹತ್ರನೇ ಒಂದು ರೋಡ್ ಇದೆ, ವೆಹಿಕಲ್ ಎಲ್ಲ ತಿರುಗ್ತಾ ಇರ್ತದೆ, ಇವಕ್ಕೆ ಗೊತ್ತಾಗೋದಿಲ್ಲ, ಹೋಗಿ ಅಲ್ಲಿ ಅಡ್ಡ ಸಿಕ್ಕಿ ಮತ್ತೆ ಸತ್ತು ಹೋಗುತ್ತೆ. ಹಾಗಾಗಿ ಯಾರೂ ಈ ಥರ ಚಿಕ್ಕ ಚಿಕ್ಕ ಮರಿಯನ್ನು ಬಿಡಬೇಡಿ ರೋಡಿಗೆಲ್ಲ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.